ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ ವರ್ಷದ್ದು ವಿಡಿಯೋ ಆಗ್ತಾ ಇದೆ, ಅಂದರೆ ಕ್ಯಾಲೆಂಡರ್ ಹೊಸ ವರ್ಷ. ನಮಗೆಲ್ರಿಗೂ ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಗೊತ್ತು.
ಖುಷಿ ಪಡೋದಕ್ಕೆ ಯಾವ ದಿನ ಆದ್ರೇನಲ್ವಾ?
ನನಗೆ ತುಂಬ ಇಷ್ಟ ಈ ರೀತಿ ಹೊಸ ವರ್ಷದಲ್ಲಿ ಬಣ್ಣನ ಹಾಕಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋದು. ನಮ್ಮ ಅಮ್ಮನ ಮನೇಲಿ ಇದ್ದಾಗ್ಲೂ ಅಷ್ಟೇ, ನಮ್ಮ ಮನೆ ಅಕ್ಕಪಕ್ಕದವರೆಲ್ಲರೂ ಈ ಥರ ರಂಗೋಲಿ ಎಲ್ಲ ಹಾಕಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಒಂದು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿ ತನಕ ಹಾಕ್ತಾ ಇದ್ವಿ. ಸವಿತಾ ಆಂಟಿ ಅಂತ ಅವರು ಎಲ್ರಿಗೂ ಹಾಕೊಡ್ತಾ ಇದ್ರು. ಅವಾಗ ನಾವು ಚಿಕ್ಕವರಿರುವಾಗ ಎಲ್ಲರೂ ಮನೆ ಹತ್ರನೂ ಪಾಪ ಅವರು ಎಲ್ರಿಗೂ ಹೆಲ್ಪ್ ಮಾಡ್ತಾ ಇದ್ರು, ಹಾಕಿ ಎಲ್ಲರೂ ಖುಷಿ ಪಡ್ತಾ ಇದ್ರು. ಬೆಳಗ್ಗೆ ಎದ್ದು ನಮಗೆ ದೇವಸ್ಥಾನಕ್ಕೆ ಹೋಗುವಾಗ ಎಲ್ಲರೂ ಮನೇಲಿ ಯಾವ್ಯಾವ ರೀತಿ ರಂಗೋಲಿ ಬಿಟ್ಟಿದ್ದಾರೆ ಅಂತ ನೋಡೋದೇ ಒಂದು ಸಂಭ್ರಮ ಆಗ್ತಾ ಇತ್ತು. ಕಲರ್ ಕಲರು ಹೊಸ ಹೊಸ ಥರದ್ದು, ಹೋದ ವರ್ಷ ಇದು ಬಿಟ್ಟಿದ್ವಿ, ಅದು ಬಿಟ್ಟಿದ್ವಿ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗ್ತಿರಲಿಲ್ಲ. ಎಲ್ಲರೂ ಮನೇಲಿ ಹಾಕಾಗೋ ತನಕನೂ ಕಾಯ್ತಾ ಇದ್ವಿ. ನಮ್ಮಮ್ಮ ನಾವು ಚಿಕ್ಕವರು ಮಲ್ಕೊಳ್ಳಿ ಅಂದರೂ ಮಲ್ಕೋತಿರ್ಲಿಲ್ಲ. ನಮಗೆ ತುಂಬ ಇಷ್ಟ. ನಮ್ಮಮ್ಮನೂ ಕೂಡ ಹಾಕಿಸ್ತಾ ಇದ್ರು. ಆಮೇಲೆ ಸ್ವಲ್ಪ ದಿನದಲ್ಲಿ ನಮ್ಮಮ್ಮ ಹಾಕರು. ನಾನು ಇವಾಗ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗೂ ಹೊಸ ವರ್ಷಕ್ಕೆ ಈ ಥರ ಬಣ್ಣ ಎಲ್ಲ ಹಾಕೋದಕ್ಕೆ ಇಷ್ಟ. ಅದಕ್ಕೆ ಹೊಸ ವರ್ಷನ ಈ ರೀತಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟೇ ಹಾಕಿ ಮಲ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ಎದ್ದು ನನ್ನ ಮಗಳು ಸ್ಕೂಲಿಗೆ ರೆಡಿ ಆಗ್ತಾ ಇದ್ದಾಳೆ. ಅವಳು ಅವಳ ಟೀಚರ್ಗೆ ಅಂತ ಹೇಳ್ಬಿಟ್ಟು ಗ್ರೀಟಿಂಗ್ ಕಾರ್ಡ್ನ ಮಾಡ್ಕೊಂಡಿದ್ದಾಳೆ ಅವಳೇನೆ ಓನಾಗಿ. ನಮಗೂ ಈಗ ಹೊಸ ವರ್ಷದಲ್ಲಿ ರಜಾ ಇರ್ತಿರಲಿಲ್ಲ, ನಾವು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅದೆಲ್ಲ ನೆನಪಾಗ್ತಾ ಇರುತ್ತೆ ನನಗೆ ನನ್ನ ಮಕ್ಕಳನ್ನ ನೋಡ್ತಾ ಇದ್ರೆ.
ನಮಗೂ ಕೂಡ ರಜಾ ಇಲ್ಲ. ಪಾಪುನ ಕಳಿಸ್ಬಿಟ್ಟು ನಾನು ಕೂಡ ರೆಡಿಯಾಗಿ ಹೊರಡಬೇಕು. ಈಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಆಮೇಲೆ ಬಂದಮೇಲೆ ನಿಮಗೆ ನಾನು ಸಿಗ್ತೀನಿ.
ನನ್ನ ಮಗಳದು ಹೊಸ ವರ್ಷದ್ದು ಲುಕ್ ಈ ರೀತಿ ಇದೆ. ತಿಂಡಿಗೆ ಇವತ್ತು ಅವರೆಕಾಯಿ ಹಾಕಿ ಪಲಾವ್ ಮಾಡಿದ್ದೀನಿ. ಅವರೆಕಾಯಿ ಸೀಸನ್ ಅಲ್ವಾ. ಪಾಪುಗೂ ಕಳಿಸ್ಬಿಟ್ಟು ನಾನು ನನ್ನ ವರ್ಕ್ನ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತೇಳ್ಬಿಟ್ಟು ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಾಯಿದ್ಲು, ಅಮ್ಮ ಬ್ರೆಡ್ ಆಮ್ಲೆಟ್ ಮಾಡಿಕೊಡು ಅಂತ. ಇದು ಹೆಲ್ತಿ ಕೂಡ, ಸೊ ಅದಕ್ಕೆ ಮಾಡೋಣ ಅಂದ್ಬಿಟ್ಟು ಈಸಿ recipe, ತುಂಬ ಬೇಗ ಆಗುತ್ತೆ. ಜಸ್ಟು ಬ್ರೆಡ್ಡು, ಮೊಟ್ಟೆ, ಉಪ್ಪು, ಮೆಣಸು ಇಷ್ಟಿದ್ದರೆ ನಮ್ಮದು ಬ್ರೆಡ್ ಆಮ್ಲೆಟ್ ರೆಡಿ ಆಗುತ್ತೆ. ನಾನು ಬ್ರೆಡ್ ಸ್ಲೈಸಸ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಮೊಟ್ಟೆ ಒಡೆದು ಹಾಕ್ಕೊಂಡು ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಕಾಳು ಮೆಣಸು ಪುಡಿ ಮತ್ತು ಉಪ್ಪಿನ ಪುಡಿ. ಇದಕ್ಕೆ ಅಚ್ಕಾರದ ಪುಡಿಗಿಂತ ಕಾಳು ಮೆಣಸು ಪುಡಿ ತುಂಬ ಟೇಸ್ಟ್ ಕೊಡುತ್ತೆ. ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಕಡೆ ಮೊಟ್ಟೆಲಿ ಸ್ಪ್ರೆಡ್ ಆದಮೇಲೆ ಅದು ಈವನ್ ಆಗಿ ಬ್ರೆಡ್ ಮೇಲೆ ಸ್ಪ್ರೆಡ್ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಫೇವ್ರೇಟ್ ಫುಡ್ ಅಂತ ಹೇಳ್ಬೋದು. ನನ್ನ ಮಗಳಿಗೂ ತುಂಬ ಇಷ್ಟ. ಯಾವ ರೀತಿ ಬ್ರೆಡ್ ಇದ್ರೂ ಮಾಡ್ಬೋದು, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಾವು ಅಡುಗೆ ಮನೇಲಿ ನಾನ್ ವೆಜ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಡೈನಿಂಗ್ ಟೇಬಲ್ ಮೇಲೆ ಎಲೆಕ್ಟ್ರಿಕ್ ಸ್ಟವ್ ಮೇಲೆ ಇಟ್ಕೊಂಡು ಬ್ರೆಡ್ ಆಮ್ಲೆಟ್ನ ಮಾಡ್ತಾಯಿದ್ದೀನಿ. ಬ್ರೆಡ್ ಆಮ್ಲೆಟ್ಗೋಸ್ಕರ ಈಚೆ ಹೋಗೋದು ಬೇಡ ಅಂತೇಳ್ಬಿಟ್ಟು ಅಲ್ಲೇ ಮಾಡಿ ಮಕ್ಕಳಿಗೆ ಎಲ್ರಿಗೂ ಕೊಡ್ತಾಯಿದ್ದೀನಿ. ನನ್ನ ಮಗಳಿಗೆ ಆಲ್ರೆಡಿ ಟೇಸ್ಟ್ ಮಾಡ್ತಾಯಿದ್ದಾಳೆ.
ಹೆಂಗಿದೆ ಮಿಂಚು? ಹೇಗಿದೆ?
ನನ್ನ ಚಿಕ್ಕ ಮಗಳಿಗೂ ಕೂಡ ತುಂಬ ಇಷ್ಟ ಆಯಿತು. ತುಂಬ ಇಷ್ಟಪಟ್ಟು ತಿಂತಾ ಇದ್ದಾಳೆ. ನಾವು ಮಾಡಿಕೊಟ್ಟಾಗ ಮನೆಯವರು ತುಂಬ ಇಷ್ಟಪಟ್ಟು ತಿಂದರೆ ತುಂಬ ಖುಷಿಯಾಗುತ್ತೆ. ಮಾಡಿಕೊಟ್ಟಿದ್ದಕ್ಕೂ ಒಂಥರ ಇನ್ನೊಂದ್ಸಲಿ ಮಾಡ್ಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ನನ್ನ ಚಿ ಅದರಲ್ಲೂ ಮಕ್ಳುಗಳು ಇಷ್ಟಪಟ್ಬಿಟ್ರಂತೂ ಅಪ್ಪ, ಯಾಕೆಂದರೆ ಅವ್ರು ತಿನ್ನೋದೇ ತುಂಬ ರೇರು ಇಷ್ಟಪಟ್ಟು. ಅಂಥದ್ರಲ್ಲಿ ಮಾಡಿಕೊಟ್ಟಿದ್ದನ್ನ ಹೆಲ್ತಿ ಫುಡ್ನ ಹಿಂಗೆ ಆರಾಮಾಗಿ ತಿಂದರೆ ನಮಗೂ ಖುಷಿಯಾಗುತ್ತೆ, ಏನೋ ಹೊಟ್ಟೆಗೆ ಹೊಟ್ಟೆ ತುಂಬ ತಿಂದಿದ್ದಾರೆ ಅಂತ. ಸೊ ಈ ಥರ ಬ್ರೆಡ್ನ ತೊಗೊಂಡು ಕಲ್ಲೆಲ್ಲ ಕಾದ್ಮೇಲೆ ಅದನ್ನು ನೀಟಾಗಿ ಎರಡು ಕಡೆನೂ ಹಚ್ಕೊಬೇಕು, ಅದು ನೀಟಾಗಿ ಸ್ಪ್ರೆಡ್ ಆಗೋ ರೀತಿ. ಅದನ್ನು ತೆಗೆದು ಕಾವಲಿ ಮೇಲೆ ಹಾಕಿದ್ರೆ ಆಯಿತು. ಜಾಸ್ತಿ ಅದ್ದಬಾರ್ದು, ಅದು ಮೆತ್ತಗಾಗ್ಬಿಟ್ರೆ ಬಿದೋಗ್ಬಿಡುತ್ತೆ. ಬೇಗ ಎರಡು ಕಡೆನೂ ಆಗೋ ಥರ ಮಾಡಿಬಿಟ್ಟು ನೀಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ರೋಸ್ಟ್ ಆಗೋ ತನಕ ಬೇಯಿಸ್ಕೊಂಡ್ರೆ ಮುಗೀತು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಮನೇಲಿ. ಬೇರೆ ಏನು ಬೇಕಾಗಿಲ್ಲ, ಬ್ರೆಡ್ಡು, ಮೊಟ್ಟೆ, ಕಾಳು ಮೆಣಸು ಪುಡಿ, ಉಪ್ಪು, ಇದಿಷ್ಟಿದ್ರೆ ನಮಗೆ ಸಂಜೆ ಸ್ನ್ಯಾಕ್ಸು, ಬ್ರೇಕ್ಫಾಸ್ಟು ಕೂಡ ತಿನ್ಬೋದು. ಹೊಟ್ಟೆ ಚೆನ್ನಾಗಿ ತುಂಬುತ್ತೆ. ಎರಡು ಪೀಸ್ ತಿಂದುಬಿಟ್ರೆ ಸಾಕು ಅನ್ಸುತ್ತೆ, ಯಾಕೆಂದರೆ ಮೊಟ್ಟೆ ಇರುತ್ತಲ್ವ, ಅದಕ್ಕೋಸ್ಕರ ಎರಡು ಮೊಟ್ಟೆ ಹಾಕಿದ್ರೆ ಒಂದು ನಾಲ್ಕೈದು ಬ್ರೆಡ್ಡಿಗೆ ನಾವು ಮಾಡ್ಕೊಬೋದು ಆರಾಮಾಗಿ. ತುಂಬ ಚೆನ್ನಾಗಿರುತ್ತೆ. ಬ್ರೆಡ್ಡು ಒಳಗಡೆ ಸಾಫ್ಟಾಗಿ, ಮೇಲ್ಗಡೆ ಆಮ್ಲೆಟ್ ಎಲ್ಲ ಒಂಥರ ಕ್ರಿಸ್ಪಿನೆಸ್ಸು, ಸಾಫ್ಟ್ನೆಸ್ಸು, ಟೇಸ್ಟು ಒಂಥರ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಯಾವಾಗಲೂ ಸ್ನ್ಯಾಕ್ಸಿಗೆ ಮಾಡ್ಕೊತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ ಇದನ್ನು ತಿನ್ನೋದಕ್ಕೆ.
ಏನದು ನೀನು ತಿಂತಾ ಇರೋದು ಪಪ್ಪು? Bread omelette, omelette, omelette. ಹ್ಞೂ, ಚೆನ್ನಾಗಿದೆಯಾ?
ನೋಡಿ, ಈ ರೀತಿ ಎರಡು ಕಡೆ ಬ್ರೌನ್ ಬರೋ ರೀತಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ತುಂಬ ಬೇಯಿಸ್ಕೊಳ್ಳೋದೇನು ಬೇಕಾಗಿಲ್ಲ. ಒಂದು ಎರಡು ನಿಮಿಷ ಈ ಕಡೆ, ಒಂದೆರಡು ನಿಮಿಷ ಆ ಕಡೆ, ಒಂದೆರಡು ಸಲ ಟ್ವಿಸ್ಟ್ ಮಾಡಿ ಬೇಯಿಸ್ಕೊಂಡ್ಬಿಟ್ರೆ ನಮ್ಮದು ಬ್ರೆಡ್ ಆಮ್ಲೆಟ್ ರೆಡಿ ಆಗುತ್ತೆ. ಕಾಫಿ, ಟೀ ಜೊತೆ ಸ್ನ್ಯಾಕ್ಸ್ಗೆ, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಇದ್ದಾಗಲೇ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವೇನಾದ್ರು ಲಂಚಿಗೆ ತೊಗೊಂಡೋಗ್ಬೇಕು ಅಂದರೂ ತೊಗೊಂಡು ಹೋಗ್ಬೋದು, ಬಟ್ ಬಿಸಿ ಬಿಸಿಲಿ ತುಂಬ ಟೇಸ್ಟಿಯಾಗಿರುತ್ತೆ. ಸ್ನ್ಯಾಕ್ಸ್ಗೆ ಅಥವಾ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ಳಿ. ಈಗ ಡಯಟ್ ಮಾಡೋರು ಆ ಥರ ಎಲ್ಲ ಮೊಟ್ಟೆ ತಿನ್ನಬೇಕು ಬೆಳಗ್ಗೆ ಅನ್ನೋರು ಈ ರೀತಿ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಮಕ್ಕಳು ಪೀಸ್ನ ತಿನ್ನೋಕ್ಕಾಗಲ್ಲ ಅಂತ ಮಧ್ಯದಲ್ಲಿ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಮಕ್ಕಳು ಕೂಡ ಒಂದನ್ನು ಆರಾಮಾಗಿ ತಿಂತಾರೆ.
ಇನ್ನೊಂದು ತಿಂತೀಯಪ್ಪ? ಹ್ಞೂ, ತಗೋ ಇದು ಅಜ್ಜಿ ಕೊಟ್ಬಿಟ್ಟು ಬಂದು. ಹ್ಞೂ, ತಗೊಕೊಡು ಅಜ್ಜಿಗೆ. ಹ್ಞೂ.
ಒಂದ್ಸಲಿ ಮನೆ ಟ್ರೈ ಮಾಡಿ. ಮಕ್ಕಳು ಯಾರು ಮೊಟ್ಟೆ ತಿನ್ನಲ್ಲ ಅಂತಾರೋ ಅವ್ರಿಗೆ ಈ ತಿಂಡಿನ ಮಾಡ್ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಖಾರ ಇರಲ್ಲ ಜಾಸ್ತಿ, ಬ್ರೆಡ್ಡು ಸ್ವಲ್ಪ ಸ್ವೀಟಿಶ್ ಇರುತ್ತಲ್ವ, ಮೇಲ್ಗಡೆ ಆಮ್ಲೆಟ್ ಕೂಡ ಸಾಫ್ಟಾಗಿ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಟೇಸ್ಟಿ ಅಂತ ಅನಿಸುತ್ತೆ. ನ್ಯೂ ಇಯರ್ಗೆ ಬೇರೆ ಏನು ಸ್ಪೆಷಲ್ ಇರಲಿಲ್ಲ, ಜಸ್ಟ್ ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ಟೆ. ಸ್ವೀಟ್ ಮಾಡೋಣ ಅಂದ್ಕೊಂಡೆ, ಬಟ್ ಕೆಲಸ ಇದ್ದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಇದಾದಮೇಲೆ ಮೊಳಕೆ ಕಾಳಿತ್ತು, ಸೊ ಅದಕ್ಕೆ ಉಪ್ಸಾರು ಮಾಡಿ ಒಗ್ಗರಣೆ ಎಲ್ಲ ಹಾಕಿ ಉಪ್ಸಾರು ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಮ್ಮ ಮಂಡ್ಯ ಸೈಡವ್ರಿಗೆ ಉಪ್ಸಾರೇ ಒಂಥರ ಮೃಷ್ಟಾನ್ನ ಭೋಜನ ಥರ, ತುಂಬ ಟೇಸ್ಟಿಯಾಗಿರುತ್ತೆ ಅದು ಮೊಳಕೆ ಕಾಳು ಉಪ್ಸಾರು ಮುದ್ದೆ.
ಮಕ್ಳಿಗೂ ಅಷ್ಟೇ, ಯಾವಾಗ್ಲೂ ಸ್ಪೂನ್ ಫೀಡ್ ಮಾಡೋಕ್ಕೆ ಹೋಗಬೇಡಿ. ನೀವೇ ತಿನ್ನಿಸೋದು, ನೀವೇ ಕೊಡೋದು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಮಕ್ಕಳಿಗೆ ಪ್ಲೇಟಿಗೆ ಹಾಕ್ಕೊಡಿ, ಅವರೇ ತಿನ್ನೋದನ್ನು ಕಲ್ತ್ಕೋತಾರೆ. ಇಲ್ಲ ನೀವು ತಿನ್ನುವಾಗ ಅವ್ರಿಗೂ ಜೊತೆಗೆ ಹಾಕ್ಕೊಡಿ. ಆವಾಗ ಚಿಕ್ಕ ಮಕ್ಕಳು ಎಷ್ಟೊಂದು ಜನ ಹೇಳ್ತಾ ಇರ್ತಾರಲ್ವ, ನಮ್ಮ ಮಕ್ಕಳು ತಿನ್ನೋದಿಲ್ಲ ನಾವೇ ತಿನ್ನಿಸ್ಬೇಕು ಅಂತ. ಚಿಕ್ಕವನಿಂದ ಈ ಥರ ಅಭ್ಯಾಸ ಮಾಡಬೇಕು. ಅದು ಪ್ಲೇಟಲ್ಲಿ ಹಾಕಿ ಕೂರಿಸ್ಬೇಕು. ಅವ್ರು ಕೇಳಿದಾಗ ಚೆಲ್ಲಿದ್ರೂ ಪರವಾಗಿಲ್ಲ, ಆಮೇಲೆ ಎತ್ತಾಕೊಂಡ್ರೆ ಆಯಿತು, ಆಮೇಲೆ ಹೋಗ್ತಾ ಹೋಗ್ತಾ ಅವರೇ ಕಲ್ತ್ಕೊತಾರೆ. ನನ್ನ ಮಗಳಿಗೂ ಅದೇ ರೀತಿ ಕೊಟ್ಟಿರೋದ್ರಿಂದ ಇವಾಗ ಅವಳಿಗೆ ಇಷ್ಟ ಆಗಿರೋದನ್ನ ಅವಳೇ ಪ್ಲೇಟ್ಗೆ ಹಾಕಿಸ್ಕೊಂಡು ತಿಂತಾಳೆ. ಸೊ ಈ ರೀತಿ ಚಿಕ್ಕದ್ರಿಂದಲೇ ಅಭ್ಯಾಸ ಮಾಡಿದ್ರೆ ಮಕ್ಕಳಿಗೆ ತಿನ್ನಿಸೋದು ತಪ್ಪುತ್ತೆ, ಆರಾಮಾಗಿ ಅವರು ಹೊಟ್ಟೆ ತುಂಬ ತಿಂತಾರೆ. ನಾವು ತಿನ್ಸೋದಕ್ಕಿಂತ ಮಕ್ಕಳು ಅವರಾಗೆ ತಿಂದರೆ ಹೊಟ್ಟೆ ತುಂಬುತ್ತೆ ಅಂತ ಹೇಳ್ತಾರೆ, ಮೈ ಹತ್ತುತ್ತೆ ಅಂತ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ನನಗೆ ನಂದು ಕೆಲಸ ಇತ್ತು, ಅದಕ್ಕೆ ಸ್ವಲ್ಪ ಮಾಡ್ಕೊಳ್ಳೋಣ. ಅದಾದಮೇಲೆ ಮುದ್ದೆ ಅನ್ನ ಮಾಡಬೇಕು, ಸಾಂಬಾರು ಮಾಡಿಬಿಟ್ಟು ಬಂದಿದ್ದೀನಿ. ಮುದ್ದೆ ಅನ್ನ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ವರ್ಕ್ ಕಡೆ ಗಮನ ಕೊಡ್ತಾಯಿದ್ದೀನಿ. ಯಾಕೆಂದರೆ ಡೈಲಿ ಓದ್ತಾ ಇರಬೇಕಾಗತ್ತೆ, ಪಾಠ ಮಾಡಬೇಕು ಅಂದರೆ ಡೈಲಿ ನಾವು ಓದ್ಕೊತಾ ಇರಬೇಕು. ಸೊ ಅದಕ್ಕೆ ಒಂದಷ್ಟು ಪಿ ಪಿ ಟೀಸ್ ಎಲ್ಲ ರೆಡಿ ಮಾಡ್ಕೊಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ವರ್ಕ್ ಮಾಡ್ತಾ ಹಾಗೆ ಬ್ರೆಡ್ ಆಮ್ಲೆಟ್ ಜೊತೆಗೆ ಒಂದು ಲೋಟ ಹಾಲು. ನನಗೆ ಬೆಳಗ್ಗೆ ಸಂಜೆ ಒಂದೊಂದು ಲೋಟ ಹಾಲಿರಬೇಕು. ನನಗೆ ಕಾಫಿ ಟೀ ಎಲ್ಲ ಅಭ್ಯಾಸ ಇಲ್ಲ, ತುಂಬ ಅಪರೂಪ ಕುಡಿಯೋದು ಕಾಫಿ ಟೀ. ಯಾವಾಗಲೂ ಡೈಲಿ ಬೆಲ್ಲದ ಹಾಲೇ ಕುಡಿಯೋದು ನಾನು, ನನ್ನ ಮಕ್ಕಳು ಎಲ್ಲರೂ ಅಷ್ಟೇ. ಸೊ ನನ್ನ ಕೆಲಸನ
ಹಾಲನ್ನು ಕುಡಿತಾ ಬ್ರೆಡ್ಡು ಟೇಸ್ಟ್ನ ಸವಿತಾ ಎಂಜಾಯ್ ಮಾಡ್ತಾ ಇದ್ದೀನಿ.
ಇದ್ದೀನಿ. ಅದ್ರ ಜೊತೆಗೆ ನನಗೆ ನ್ಯೂ ಇಯರ್ದು ರೆಸಲ್ಯೂಷನ್ನ ಬರಿತಾ ಇದ್ದೀನಿ. ಅಂದರೆ ರೆಸಲ್ಯೂಷನ್ ಬರೆಯೋಕ್ಕೆ ನ್ಯೂ ಇಯರೇ ಆಗಬೇಕಾ ಅಂತ ಅಂದರೆ ಆ ರೀತಿ ಅಂತ ಏನಿಲ್ಲ, ಬಟ್ ಅದು ಒಂದು ರೀಸನ್ ಸಿಗುತ್ತಲ್ವ ನಮ್ಮ ಲೈಫಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂದಾಗ ಏನಾದರೂ ಒಂದು ಕಾರಣ ಬೇಕು. ಯಾವುದೇ ರೀಸನ್ ಇಲ್ಲದೇ ಯಾವುದೇ ರೀತಿ ಕೆಲಸ ಏನೂ ನಡೆಯಲ್ಲ ಅಂತಾರಲ್ಲ, ಅದೇ ರೀತಿ ಒಂದು ಕಾರಣ ಬೇಕು ಯಾವುದೇ ಒಂದು ಚೇಂಜಸ್ ಆಗಬೇಕು ಅಂದರೆ. ಸೊ ಅದೇ ರೀತಿ ನಾನು ಇವತ್ತು ನ್ಯೂ ಇಯರ್ ಅಲ್ವಾ, ಒಂದಷ್ಟು ರೆಸಲ್ಯೂಷನ್ ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಈ ರೀತಿ ಮಾಡಬೇಕು, ಈ ರೀತಿ ಇರಬೇಕು, ಈ ರೀತಿ ಆಗಬೇಕು ಅಂತ. ಎಲ್ಲನೂ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ಕೆಲವು ಸಲ ಎಲ್ಲನೂ ಆಗುತ್ತೆ, ಕೆಲವು ಸಲ ಎರಡು ಮೂರಾರು ಆಗುತ್ತೆ. ಏನೂ ಮಾಡದೇ ಇರೋದಕ್ಕಿಂತ ಏನಾದರೂ ಮಾಡಿದ್ರೆ ಬೆಟರ್ ಅಲ್ವಾ. ಸೊ ಅದಕ್ಕೆ ಒಂದಷ್ಟು ರೆಸಲ್ಯೂಷನ್ ಬರೆದಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಆರರಿಂದ ಏಳು ಬರೆದಿಟ್ಟಿದ್ದೀನಿ. ಅದರಲ್ಲಿ ಒಂದು ಎರಡು ಮೂರನ್ನ ಕಂಪ್ಲೀಟ್ ಮಾಡಲೇಬೇಕಂತ ಅಂದ್ಕೊಂಡಿದ್ದೀನಿ. ಎಲ್ಲನೂ ಎರಡು ಮೂರಾದರೂ ಕಂಪ್ಲೀಟ್ ಆಗುತ್ತೆ, ನೋಡೋಣ ಹೇಗಾಗುತ್ತೆ ಅಂತ. ಒಟ್ನಲ್ಲಿ ನನ್ನ ವಿಶಸ್ನ ಈಗ ಬರೆದಿಟ್ಕೊತಾ ಇದ್ದೀನಿ, ಈ ರೀತಿ ಇರಬೇಕು, ಈ ರೀತಿ ಆಗಬೇಕು ಅಂತ ಹೇಳ್ಬಿಟ್ಟು. ಅದರಲ್ಲಿ ಮೊದಲನೇ ರೆಸಲ್ಯೂಷನ್ ಬಂದು ನಂದು ವೆಯ್ಟ್ನ ಕಮ್ಮಿ ಮಾಡ್ಕೊಬೇಕು. ನನಗೆ ಅನ್ನಿಸ್ತಾ ಇದೆ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗ್ತಾ ಇದ್ದೀನಿ ಅಂತ. ಸೊ ಅದಕ್ಕೆ ವೆಯ್ಟ್ ಕಮ್ಮಿ ಮಾಡ್ಕೊಬೇಕು. ಅದ್ರ ಜೊತೆಗೆ ಒಂದಷ್ಟು ನಂದು ಎಜುಕೇಷನ್ ಬಗ್ಗೆ ಬರ್ಕೊಂಡಿದ್ದೀನಿ, ಒಂದಷ್ಟು ಪರ್ಸ್ನಲ್ ವಿಷಯಗಳ ಬಗ್ಗೆ ಬರ್ಕೊಂಡಿದ್ದೀನಿ. ಸೊ ಇದೆಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಖಂಡಿತ ಆದಾಗ ನಿಮಗೆ ಹೇಳ್ತೀನಿ ಯಾವ ರೆಸಲ್ಯೂಷನ್ ಇಟ್ಕೊಂಡು ಏನಾಯಿತು ಅಂತ ಹೇಳ್ತಾ. ಇದಿಷ್ಟು ನಮ್ಮ ಮನೇಲಿ ನ್ಯೂ ಇಯರ್ದಾಗಿತ್ತು. ಅದು ಮೊಳಕೆ ಕಾಳು ಉಪ್ಸಾರು ಮುದ್ದೆ ಮಾಡಿ ಚೆನ್ನಾಗಿ ಊಟ ಮಾಡಿ ಇವತ್ತು ನ್ಯೂ ಇಯರ್ನ ಮುಗಿಸಿದ್ವಿ. ಇವತ್ತಿಂದು ನಮ್ಮದು ನ್ಯೂ ಇಯರ್ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಹಾಯ್ ಅಪ್ಪಿ, ಏನು ಹಾಕ್ಕೊಂಡಿರೋದು ನೀವು?